ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಅದ್ದೂರಿ ಆಚರಣೆ. ಹೊಳಲ್ಕೆರೆ ತಾಲೂಕಿನ ಅರೇಹಳ್ಳಿ ರೈಲ್ವೆ ಸ್ಟೇಷನ್ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯ ಜಯಂತಿಯನ್ನು ಭಕ್ತಿ ಭಾವದಿಂದ ಹಾಗೆ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ ಚಂದ್ರಪ್ಪರವರು ಅಧ್ಯಕ್ಷತೆಯನ್ನು ವಹಿಸಿ ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯ ಭಾವಚಿತ್ರದೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಹ ನಡೆಯಿತು. ಮೆರವಣಿಗೆಯ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿತ್ತು. ಜಯಂತಿ ಕಾರ್ಯಕ್ರಮದಲ್ಲಿ ಶ್ರೀ ವಾಲ್ಮೀಕಿ ಯುವಕರ ಸಂಘ, ಕುವೆಂಪು ಸರ್ವಧರ್ಮ ಆಟೋ ಚಾಲಕರ ಸಂಘದ ಸದಸ್ಯರು ಹಾಗೆ ಊರಿನ ಗ್ರಾಮಸ್ಥರು ಸಹ ಭಾವುಕವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಬ್ಯೂರೋ ರಿಪೋರ್ಟ್, RASHTRA DHWANI NEWS KANNADA. ವರದಿಗಾರರು ನಾಗರಾಜ್ ಹದಡಿ, ಹೊಳಲ್ಕೆರೆ.
ಯಾಕೆಂದ್ರೆ ಇಡೀ ಪ್ರಪಂಚದ ವ್ಯವಸ್ಥೆ ಒಳಗಡೆ ಜನ ಹೇಗಿರ್ಬೇಕು ಅನ್ನುವಂತಹ ಸಾಂಸ್ಕೃತಿಕ ಮೌಲ್ಯವನ್ನ ಕಟ್ಟಿದ ನಾಯಕ. ನಾವು ದಯಮಾಡಿ ಇಂದ ಮಾತಾಡಬಾರ್ದು, ಇದು ನಿಮ್ಮದೇ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮವೂ ಕೂಡ ಹೌದು. ನೋಡಿ, ನಾವು ರಾಮನನ್ನ ಆರಾಧಿಸ್ತೇವೆ, ರಾಮನನ್ನ ಪೂಜಿಸ್ತೇವೆ. ರಾಮ ಬಹಳ ದೊಡ್ಡವನು ಅಂತ ರಾಮನನ್ನ ಇನ್ನೂ ಉನ್ನತವಾದ ಸ್ಥಾನಕ್ಕೆ ಕರ್ಕೊಂಡು ಹೋದರು ಶ್ರೀಯುತ ಮಹರ್ಷಿಯಾಗಿರ್ತಕ್ಕಂಥ ವಾಲ್ಮೀಕಿ ಅನ್ನೋದನ್ನ ನಾವ್ಯಾರು ಕೂಡ ಮರಿಬಾರ್ದು. ಯಾಕೆ ಅಂದ್ರೆ ವಾಲ್ಮೀಕಿ ಮಹಾಕಾವ್ಯವನ್ನ ಬರೀಲಿಲ್ಲ ಅಂದಿದ್ರೆ ರಾಮನ ಆದರ್ಶಗಳು ನಮ್ಗೆ ಇನ್ನೂ ಪರಿಪೂರ್ಣವಾಗಿ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತಿನ ದಿನ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನ ಹಮ್ಮಿಕೊಳ್ಳಲಾಗಿದೆ. ಮೊದಲನೇದಾಗಿ ಪ್ರಾರ್ಥನೆ ಕುಮಾರಿ ರಚನಾ ಹಾಗೂ ಸುಮತಿ ಅವರಿಗೆ.